ಹಾಯ್, ಹಲೋ, ನಮಸ್ಕಾರ. Welcome back to Paru Chavan YouTube channel. ಇವತ್ತು ನನ್ನ ಮಗಳ ಬರ್ತಡೇ. ಅಂದರೆ birthday celebration ಪ್ಲ್ಯಾನ್ ಇರಲಿಲ್ಲ, ಗ್ರ್ಯಾಂಡಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ. ಹೇಗೋ ಅರ್ಜೆಂಟ್ ಅರ್ಜೆಂಟಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸ್ವಲ್ಪ ಅವಳಿಗೆ ಹುಷಾರಿರಲಿಲ್ಲ, ಹಾಗೆ ನನಗೂ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಬರ್ತಡೇನ ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡ್ಕೊಂಡಿರೋದಕ್ಕೆ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಫ್ರೆಂಡ್ಸ್ನ ತುಂಬ ಜನನ ಅವತ್ತೇ ಇನ್ವೈಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಅದು ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿರೋದು ಕಾರಣ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ಹಾಗೆ ಹೇಗೋ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ನಾನು ಬೇಗ ಯಾವತ್ತೂ ಏಳೋದೇ ಇಲ್ಲ. ನನ್ನ ಮಗಳ ಬರ್ತಡೇ ದಿನ ಬೇಗ ಎದ್ದು ರಂಗೋಲಿ ಎಲ್ಲ ಬಿಡಿಸಿ ಪೂಜೆ ಎಲ್ಲ ಮಾಡಿಕೊಂಡೆ. ಒಂಥರ ಏನೋ ಅವತ್ತಿನ ದಿನ ಆದರೂ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ನಾನೇನಕ್ಕೆ ಬೇಗ ಏಳಲ್ಲ ಅಂದರೆ, ನನ್ನ ಮಗಳು ನೈಟೆಲ್ಲ ಮಲಗಲ್ಲ, ನನಗೆ ಸ್ವಲ್ಪ ಕಾಟ ಕೊಡ್ತಾಳೆ. ಅದಕ್ಕೋಸ್ಕರ ನಾನು ನನ್ನ ಮಗಳು ಡೈಲಿ ಲೇಟಾಗಿ ಏಳ್ತೀವಿ. ಆಮೇಲೆ ನನಗೆ ರಂಗೋಲಿ ಎಲ್ಲ ಬಿಡ್ಸೋಕ್ಕೆ ಬರಲ್ಲ, ಹೇಗೆ ಬರುತ್ತೆ ಹಾಗೆ ಬಿಡಿಸಿ ಚಿಕ್ಕದಾಗಿ ಪೂಜೆ ಮಾಡಿದ್ದೀನಿ. ನೋಡಿ, ನಮ್ಮ ಮನೆ ದೇವರು. ನೋಡಿ, ಈ ಗಣೇಶನ ನಾವು ಫಸ್ಟ್ ಟೈಮ್ ಈ ಮನೆಗೆ ಬಂದಾಗ ನಾನು ತೊಗೊಂಡಿರೋದು. ಅದಾದಮೇಲೆ ಈ ಫೋಟೋಸ್ ಎಲ್ಲ ತೊಗೊಂಡಿದ್ವಿ. ಇಲ್ಲಿ ಸಪ್ರೇಟಾಗಿ ದೇವ್ರ ಮನೆ ಇಲ್ಲ, ಅದ್ರಗೋಸ್ಕರ ಇಷ್ಟೇ ಕೊಟ್ಟಿದ್ದಾರೆ ಅವರು. ಅದರಲ್ಲೇ ನೀಟಾಗಿ ಕ್ಯೂಟಾಗಿ ನಮ್ಮ ಗಣೇಶ ಕೂತಿದ್ದಾನೆ. ಚೆನ್ನಾಗಿದೆ ಅಲ್ವಾ? ನಾವು ಯಾವಾಗಾದರೂ ಪೂಜೆ ಮಾಡೋರಿಗೆ ಇಷ್ಟೇ ಇದ್ದರೆ ಸಾಕು. ಡೈಲಿ ಪೂಜೆ ಮಾಡೋರಿಗೆ ಒಂದು ಸಪ್ರೇಟ್ ದೇವ್ರ ಮನೆ ಬೇಕಾಗುತ್ತೆ. ನಾವು ಅಮಾವಾಸ್ಯೆ ಹುಣ್ಣಿಮೆಗೆ ದೇವರನ್ನ ನೆನೆಸ್ತೀವಿ, ಹಾಗಂತ ಬೈಯೋಕ್ಕೆ ಹೋಗಬೇಡಿ. ಅದು ಅವ್ರವ್ರ ಭಕ್ತಿ, ಅವ್ರವ್ರ ಇಷ್ಟ ಅಲ್ವಾ, ಅದ್ರಗೋಸ್ಕರ. ಮನೇಲಿ ಪೂಜೆ ಆದಮೇಲೆ ಹನುಮಾನ್ ಟೆಂಪಲ್ ಹೋಗಿದ್ವಿ. ಇಲ್ಲಿ ನಮ್ಮ ಮನೆಗೆ ಹತ್ತಿರ ಆಗುತ್ತೆ ಗಾಳಿ ಆಂಜನೇಯ ಟೆಂಪಲ್, ಅಲ್ಲಿ ಹೋಗಿದ್ವಿ. ಅಲ್ಲಿ ಫೋಟೋಸ್ ಎಲ್ಲ ತಗೊಂಡಿಲ್ಲ, ಅದ್ರಗೋಸ್ಕರ ಆ್ಯಡ್ ಮಾಡಿಲ್ಲ. ಇಲ್ಲಿ ನೋಡಿ, ನನ್ನ ಮಗಳು ಒಂದೊಂದು ಏನೇನು ಮಾಡ್ತಾಳೆ ಅದೆಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಎಷ್ಟು ಖುಷಿ ಕೊಡುತ್ತಲ್ವ ಮಕ್ಕಳು ಬೆಳೆಯೋ ಪ್ರತಿಯೊಂದು ಮೂಮೆಂಟ್ಸ್ನು, ಎಷ್ಟೊಂದು ಖುಷಿ. ನನ್ನ ಮಗಳಿಗೆ ಎಷ್ಟು ಬೇಗ 1 ಇಯರ್ ಆಯಿತು, ನಾನು ನಂಬೋಕ್ಕೆ ಆಗ್ತಾಯಿಲ್ಲ. ಎಷ್ಟು ಕಷ್ಟಪಟ್ಕೊಂಡು ಅವಳನ್ನು ಒಬ್ಬಳೇ ಹ್ಯಾಂಡಲ್ ಮಾಡಿದ್ದೀನಿ. ಯಪ್ಪ, ಅದೆಲ್ಲ ನೆನೆಸ್ಕೊಂಡ್ರೆ ಅಯ್ಯೋ ದೇವರೇ ಬೇಡಪ್ಪ ಮಕ್ಕಳು ಅನಿಸುತ್ತೆ. ಒಂದು ರೀತಿ ಮಕ್ಕಳು ಬೆಳೆಯೋದೆಲ್ಲ ನೋಡಿದ್ರೆ ಎಷ್ಟು ಕ್ಯೂಟಲ್ಲ. ನಾವೇ ತಾಯಂದ್ರೆ ನಿಜವಾಗ್ಲೂ ಗ್ರೇಟ್. ಒಂದು ಮಗುನ ಯಾರು ಸಪೋರ್ಟ್ ಇಲ್ಲದೆ ಹ್ಯಾಂಡಲ್ ಮಾಡ್ತಾರೆ ಅಲ್ವಾ, ತಾಯಂದರು ನಿಜವಾಗ್ಲೂ ಗ್ರೇಟ್. <laughs> ಇದ್ರ ಇವಳು ಖುಷಿ ನೋಡಬೇಕಂದ್ರೆ ನಾನು ಅನುಭವಿಸಿರೋ ನೋವು ಎಲ್ಲ ಮರ್ತೋಗ್ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲ ತಾಯಿರು ಅನುಭವಿಸಿರ್ತಾರೆ. ನಾನು ಸ್ವಲ್ಪ ನನಗೆ ಎಕ್ಸ್ಟ್ರಾನೇ ಅನುಭವಿಸಿದ್ದೀನಿ ಅಂತ ಅನಿಸುತ್ತೆ. ಬಟ್ ಇವಳ ಮೂಮೆಂಟ್ಸ್ ಎಲ್ಲ ನೋಡಿ ತುಂಬಾ ಖುಷಿ. ಇವಾಗ ಬಂತು ನೋಡಿ ಆ್ಯಕ್ಚುಲಿ ಬರ್ತ್ಡೇ ಕ್ಲಿಪ್ಪಿಂಗ್ಸ್. ಇಷ್ಟೊತ್ತು ಹೇಳಿ ಹೇಳಿ ಬರ್ಡೇ ಕ್ಲಿಪ್ಪಿಂಗ್ಸ್ ಹಾಕಿರಲಿಲ್ಲ ಅಂದ್ಕೋಬೇಡಿ, ಇವಾಗ ಹಾಕ್ತಾಯಿದ್ದೀನಿ ನೋಡಿ.
ನಾವು ಹೇಗೆ ಅಂದ್ಕೊಂಡಿದ್ವಿ ಹಾಗೇ ಮಾಡಿದರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು. ಬಟ್ ನನಗೆ ಒಂದು ಮ್ಯಾಟ್ರಲ್ಲಿ ಬೇಜಾರಾಗಿದ್ದೇನೆಂದರೆ, ನನಗೆ ಆ್ಯಕ್ಚುಲಿ ಕೇಕ್ ಇಷ್ಟ ಆಗಲಿಲ್ಲ. ಅದು ಬಿಟ್ಟರೆ ಕೇಕ್ ತುಂಬಾ ಟೇಸ್ಟಿಯಾಗಿತ್ತು. ಬಟ್ ನಾವು ಅಂದ್ಕೊಂಡಿದ್ದು, ನಾವು ಹೇಳಿದ ಕೇಕೇ ಬೇರೆ, ಅವ್ರು ಮಾಡಿರೋ ಕೇಕೇ ಬೇರೆ. ಅದ್ರಗೋಸ್ಕರ ನನ್ನ ಕೇಕ್ ಒಂದು ಇಷ್ಟ ಆಗಲಿಲ್ಲ. ಅದು ಬಿಟ್ಟರೆ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಪ್ರೈವೇಟ್ ಥಿಯೇಟ್ರ್ ಎಲ್ಲ ಇತ್ತು. ಫ್ಯಾಮ್ಲಿ ಎಲ್ಲ ಹೋಗಿ ತುಂಬಾ ಎಂಜಾಯ್ ಮಾಡಿದ್ವಿ, ಖುಷಿ ಆಯಿತು. ನಾವು ಯಾರೆಲ್ಲ ಹೋಗಿದ್ದಂದರೆ ನಮ್ಮ ಮಮ್ಮಿ, ನಾವು ಎಲ್ಲ ಫ್ಯಾಮ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು ಇಷ್ಟೇ ಜನ ಹೋಗಿರೋದು. ಅದು ಬಿಟ್ಟರೆ ನಾನು ಯಾರಿಗೂ ಇನ್ವೈಟೇ ಮಾಡಿಲ್ಲ. ಅದೊಂದು ತುಂಬಾ ಬೇಜಾರಿದೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇಷ್ಟೇ ಇವತ್ತಿನ ಬರ್ತ್ಡೇ ಲಾಗು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಸ್ ನಿಮಗೆ ರೀಚ್ ಆಗುತ್ತೆ. Thank you.